ಸೊ ಈ ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವ್ ಆದ್ಮೇಲೆ, ಅಬ್ರೋಗೇಶನ್ ಆದ್ಮೇಲೆ ನಿಜವಾಗ್ಲೂ ಅಲ್ಲಿ ಪ- ಕಾಶ್ಮೀರದಲ್ಲಿ ಬದಲಾವಣೆಗಳು ಕಾಣ್ತಾ ಇದೆಯಾ? ಅಂದ್ರೆ ಜ ನಾಗರಿಕರಲ್ಲಿ ಯಾವ
ತುಂಬಾ ತುಂಬಾ ಖಂಡಿತ ಖಂಡಿತ ಬದಲಾವಣೆ ಆಗ್ತಾ ಇತ್ತು. ಜನಗಳಿಗೆ ಆ, ನಿಧಾನವಾಗಿ ಒಂದಿಷ್ಟು ನಂಬಿಕೆ ಹುಟ್ಕೊಳ್ತು. ಹ್ಮ್ ಸರಿ, ಇಲ್ಲಿ ಪ್ರವಾಸಕ್ಕೆ ಹೋದ್ರೆ we are safe ಅಂತೇಳಿ ಹಾಗೂ ಆಗೋಯ್ತು. That is what the Pakistanis never wanted.
hmm ಹಾ.
ಈಗ ಒಂದು ವಾರ, ಈ ಪಹಲ್ಗಾಮ್ ದಾಳಿ ಆದ ಒಂದು ವಾರದ ಹಿಂದೆ ಆ ಪಾಕಿಸ್ತಾನಿ ಜನರಲ್ ಮುಲ್ಲಾ ಮುನೀರ್ ಏನಿದ್ದಾನೆ, ಅವನು ಜನರಲ್ ಅಲ್ಲ, ಅವನು ಮುಲ್ಲಾ, ಬರೀ ಕಲ್ಮಾ ಪ್ರತ್ಯಯ ಕಲ್ಮಾ ಪ್ರತ್ಯಯ ಅಂತಂತೂ ಓಡಾಡ್ಕೊಂಡಿರ್ತಾನೆ.
ಹ್ಮ್ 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 hmm
ಆಮೇಲೆ he radicalise the entire army and Pakistan. ಅವನು ಹೇಳ್ತಾನೆ ನಿಂತ್ಕೊಂಡು, Hindus and we cannot be together. ಅಲ್ಲಿಂದ ಶುರುವಾಗಿದ್ದಿದ್ದು, ಅಲ್ಲಿಂದ ಸಂಕೇತವಾಗಿ ಬಂದಿದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು.
ಹ್ಮ್ ಹ್ಮ್ ಓಹೋ
ಕೆಲವರು ಅರ್ಥ ಮಾಡ್ಕೊಂಡ್ವಿ, ಕೆಲವರು ಅರ್ಥ ಮಾಡ್ಕೊಂಡಿಲ್ಲ. ಹಾ, ಅವನು ಏನೋ ಜನರಲ್ ಓದಿರ್ತಾನೆ ಬಿಡು ಅಂತ ಹೇಳಿ.
ಸರಿ ಹೇಳ್ತಾ ಇದ್ದಾನೆ. ಹೌದು ಹೌದು ಹೌದು.
ಹಾ,
ಇಂಟೆಲಿಜೆನ್ಸ್ಗೆ ಸೂಚನೆ ಬಂದಿತ್ತಾ ಇದ್ರ ಬಗ್ಗೆ, ಪೆಲ್ಗಾಮ್ ಅಟ್ಯಾಕ್ ಆಗ್ಬೋದು ಅಂತ ಎಲ್ಲಿಂದಾದ್ರೂ ಸುಮ್ಮನೆ ಯಾವ ಕಡೆಯಿಂದಾದ್ರೂ?
ಕೆಲವು ಕೆಲವು ಕಡೆ ಏನಾಗುತ್ತೆ ಅಂದ್ರೆ, ಈಗ ನೋಡಿ, ಇಂಟೆಲಿಜೆನ್ಸ್ ಅಂತ ಅದು ನಾವು ಬಹಳ ಜನರಲ್ ಆಗಿ ಈ ಪದವನ್ನ ಬಳಕೆ ಮಾಡ್ತೀವಿ.
ಹೌದು ಹೌದು.
ಒಂದು ಹ್ಯೂಮನ್ ಇಂಟೆಲಿಜೆನ್ಸ್, ಇನ್ನೊಂದು ಟೆಕ್ನಿಕಲ್ ಇಂಟೆಲಿಜೆನ್ಸ್ ಅಂತ.
ಹ್ಮ್ ಓ
See, technical intelligence it comes from right from satellite, N T R O, radars, drones, ಇವನ್ನೆಲ್ಲ ನಾವು ಬಿಡ್ತಾ ಇರ್ತೀವಲ್ಲ. Then intelligence ಕಲೆಕ್ಷನ್ಗೆ ಒಂದು ಟೆಕ್ನಿಕಲ್ ವಿಂಗ್ ಇರುತ್ತೆ. ಹ್ಯೂಮನ್ ಇಂಟೆಲಿಜೆನ್ಸ್ ಅಂದ್ರೆ ಪೀಪಲ್ ಆನ್ ಗ್ರೌಂಡ್, ಅಲ್ಲಿ ಏನಿರ್ತಾರೆ ಅಲ್ಲಿ ಜನಗಳು, ನಮ್ಮ ನಮ್ಮ ಜನಗಳು ಅಲ್ಲಿ ಆಡು ಬಾ ಏನ್ ಮಾತಾಡ್ತಿದ್ದಾರೆ ಜನಗಳು ಅಂತೇಳಿ ಅದನ್ನೆಲ್ಲ ಒಂದಿಷ್ಟು ಕಲೆ ಹಾಕಿ ಕೊಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಅದು ಏನಾಗುತ್ತೆ ಅಂದ್ರೆ it becomes volumes. ಹನ್ನೆರಡು ಸಾವಿರ ಹದಿನೈದು ಸಾವಿರ ಪೇಜ್ಗಳು ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನ ಪರಿಷ್ಕರಿಸುವಷ್ಟೊತ್ತಿಗೆ ಸಮಯ ತಗೊಳುತ್ತೆ.
ಹ್ಮ್
ಕೆಲವು ಸರಿ ಏನ್ ಮಾಡ್ತಾರೆ, ಓಕೆ ಒಂದ್ ವಾರ ಆಯ್ತು ಇನ್ನೂ ಏನಾಗಿಲ್ಲ ಅಂತ ಅದನ್ನ ಡೌನ್ ಗ್ರೇಡ್ ಮಾಡಿ ಇಟ್ಬಿಡ್ತಾರೆ.
ಓ ಓ ಓ ಹ್ಮ್
ಆ ತರ ತಪ್ಪುಗಳು ಆಗುತ್ತೆ, ಏನ್ ಮಾಡಕ್ಕಾಗಲ್ಲ. Because human intelligence is very authentic but very voluminous.
ಅದೇ ಹ್ಮ್ ಹ್ಮ್
ಸಾವಿರಾರು ಪುಟಗಳಷ್ಟು ಬರುತ್ತೆ ಅಲ್ಲಿಂದ.
ಅದೇ ಅದೇ ನಾನೇ ಒಂದ್ ಕಡೆ ಎಲ್ಲೋ ಬರ್ದಿದ್ದೆ ಸರ್, ದುಷ್ಟನಿಗಿಂತ ಶಿಷ್ಟನಿಗಿಂತ ದುಷ್ಟ ಬಹಳ ಜಾಣ ಅಂತ. ಹೀಗಾಗಿ ನಾವೇ
ಬಹಳ ಜನ, ಯಾಕಂದ್ರೆ ಅವರು they they think two steps ahead.
ಅದೇ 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 ಹಾಗಾಗಿ ಅವರು ಸ್ವಲ್ಪ ನಮ್ಗಿಂತ ಮುಂಚೆ ಯೋಚನೆ ಮಾಡಿ ಅಟ್ಯಾಕ್ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್
ಸೊ ಈಗ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಭಾರತದ ಕಡೆಯಿಂದ ವಾಪಸ್ ಏನಂತಂದ್ರೆ ಯುದ್ಧ ಮಾಡೋಕ್ಕೂ ಮುಂಚೆ ಕೆಲವೊಂದಿಷ್ಟು ಕ್ರಮಗಳನ್ನ ಕೈಗೊಂಡ್ವಿ ನಾವು.
ಹೌದೌದು, ಖಂಡಿತ.
ಸೊ ಆ ಕ್ರಮಗಳು ಎಷ್ಟೊಂದು ಏನಂತಂದ್ರೆ ಪರಿಣಾಮಕಾರಿ ಆಗ್ತವೆ ಒಂದು ದೇಶವಾಗಿ ನಾವು ನೋಡೋದಾದ್ರೆ ಅಂತ.
ಹ್ಮ್ ಈಗ ನೋಡಿ, ಇಪ್ಪತ್ತೆರಡನೇ ಏಪ್ರಿಲ್ಗೆ ಇಂತಹ ಒಂದು ನರಮೇಧ ನಡೀತು.
ಹ್ಮ್ ಹ್ಮ್
ಅವತ್ತಿನ ಸಾಯಂಕಾಲ ಇಡೀ ದೇಶವೇ
ಹೌದು ಹೌದು.
ಏನೋ ಒಂದು ದಿಗ್ಭ್ರಮೆಗೊಂಡ್ಬಿಟ್ಟಿತ್ತು. ಈಗ ಹೆಂಗ ಭಯೋತ್ಪಾದಕ ದಾಳಿ ನಡೀತಾ ಇರುತ್ತೆ, ಅಲ್ಲಿ ಇಲ್ಲಿ ನಡೀತಾ ಇರುತ್ತೆ, ಆದ್ರೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಈ ಹಿಂದೂಗಳ ಮೇಲೆ ಅದರಿಂದ ಒಂದು ಇಡೀ ದೇಶಕ್ಕೆ ದೇಶನೇ ಆಕ್ರೋಶಗೊಂಡು, ಇದು ಒಂದು ಇಂಪಾರ್ಟೆಂಟ್ ರೇಜ್ ಅಂತಾರಲ್ಲ
ಹ್ಮ್ ಹ್ಮ್ ಟಾರ್ಗೆಟ್ ಮಾಡಿ. ಹ್ಮ್ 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 ಹ್ಮ್
ಹಾಗೆ ಎಲ್ಲ ಕಡೆಗೂ ಒಂದಿಷ್ಟು ಅಸಮಾಧಾನ ಶುರುವಾಯ್ತು.
ಹ್ಮ್
ಯಾಕಂದ್ರೆ ಮೋದಿ ಸರ್ಕಾರದಲ್ಲಿ ಏನಾದ್ರೂ ಕ್ರಮ ತಗೊಂಡೇ ತಗೊಳ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ಆದ್ರೆ ಯಾವಾಗ ದಿನ ಕಳೀತಾ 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 ಹೋದಾಗೆ ಯಾಕೆ ಇನ್ನು ಏನು ಆಗ್ತಾ ಇಲ್ವಲ್ಲ ಅಂತೇಳಿ ಜನಗಳಿಗೆ ಇನ್ನೂ ಆಕ್ರೋಶ ಹೆಚ್ಚಾಗ್ತಾ ಹೋಯ್ತು, ಅಸಮಾಧಾನ, ಇಂಪೇಷನ್ಸ್, ಇಂಪಾರ್ಟೆಂಟ್ ರೇಜ್ ಅವೆಲ್ಲ ಶುರುವಾಯ್ತು. ಆದ್ರೆ ಇದರ ತೆರೆಮರೆಯಲ್ಲಿ ಏನೇನೆಲ್ಲ ಆಗ್ತಿದ್ದು ಅಂದ್ರೆ ನನಗೆ ಆಶ್ಚರ್ಯ. ನಾನು ಮಿಲಿಟರಿಯ ಒಂದು ಹಿನ್ನೆಲೆಯಿಂದ ಬಂದವನಿಗೆ ನನಗೆ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ಆಗ್ಬಿಡ್ತಾ ಅಂತೇಳಿ. ಆದ್ರೆ ನಮಗೆ ಗೊತ್ತಾಗೋದು, ನಾವು general public, say I am retired, I am not in air force anymore.
hmm ಹೌದೌದು. ಹ್ಮ್ ಹ್ಮ್
ಆದ್ರೆ ನಮಗೂ ಗೊತ್ತಾಗದಾಗೆ ತೆರೆಮರೆಯಲ್ಲಿ ಏನೆಲ್ಲ ಆ, ಮಾಹಿತಿ ಸಂಗ್ರಹಣೆ ಆಯ್ತು ಅಂದ್ರೆ ಆಶ್ಚರ್ಯ ಆಗ್ಬೋದು.
ಹ್ಮ್ ಹ್ಮ್
ಅಷ್ಟೊಂದು ಆ, ಮಾಹಿತಿಗಳನ್ನ ಉಪಗ್ರಹಗಳಿಂದ ಕಲೆಕ್ಟ್ ಮಾಡಿದ್ರು, ಎನ್ ಟಿ ಆರ್ ಓದಿಂದ ಕಲೆಕ್ಟ್ ಮಾಡಿದ್ರು, ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಇಂದ ಕಲೆಕ್ಟ್ ಮಾಡಿದ್ರು, ಡ್ರೋನ್ಗಳಿಂದ ಕಲೆಕ್ಟ್ ಮಾಡಿದ್ರು. ಆಮೇಲೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು.
ಹ್ಮ್
ಈ ಒಂದು ಆ ಕಾರ್ಯಾಚರಣೆಯಲ್ಲಿ ಏನಾಗ್ತದೆ ಅಂದ್ರೆ, ಮೊಟ್ಟ ಮೊದಲನೇ ಬಾರಿ ಈ ಮಾಯಾಸ್ತ್ರ ಅನ್ನೋ ಒಂದು ಆಯುಧವನ್ನ ಉಪಯೋಗಿಸಿದ್ರು.
ಹ್ಮ್
ನಮಗೆ ಬ್ರಹ್ಮಾಸ್ತ್ರ ಅಂತ ಗೊತ್ತು,
ಹ್ಮ್
ಬ್ರಹ್ಮೋಸ್ ಅಂತೇಳಿ. ಈಗ ನೋಡಿ, ನಮ್ಮ ಬೆಂಗಳೂರಿನಲ್ಲಿ ಆ ಎರಡು ವರ್ಷಕ್ಕೊಂದ್ಸರಿ ಏರೋ ಇಂಡಿಯಾ ಶೋ ನಡೆಯುತ್ತೆ.
ಹ್ಮ್ ಹೌದು. ಹ್ಮ್
ಹಾ, ನಾವೆಲ್ಲ ಬಂದು ನೋಡ್ತೀವಿ, ಫಸ್ಟ್ ಕ್ಲಾಸ್ ಎಷ್ಟು ಚೆನ್ನಾಗಿ ಸೂರ್ಯ ಕಿರಣ್ ಅವ್ರು ಫ್ಲೈ ಮಾಡ್ತಾ ಇದ್ದಾರೆ, ಅಥವಾ ಅಮೆರಿಕನ್ ಏರೋಪ್ಲೇನ್ಗಳು ಬರ್ತವೆ, ರಷ್ಯನ್ ಏರೋಪ್ಲೇನ್ಗಳು ಬರ್ತವೆ. ಅದೊಂದು ಮೂರ್ನಾಲ್ಕು ದಿವಸದ ಹಬ್ಬ.
ಹ್ಮ್
ನಾನಲ್ಲೇ ಅದ್ರ ಪಕ್ಕಕ್ಕೆ ವಾಸಿಸ್ತಾ ಇರೋ ವಾಸಿಸ್ತಾ ಇರೋದ್ರಿಂದ ನಾವು ಎರಡು ವರ್ಷಕ್ಕೊಂದ್ಸರಿ ಇದೊಂದು ದಸರಾಕ್ಕಿನ್ನ ಬಹಳ ದೊಡ್ಡ ಮಹೋತ್ಸವ ಅಂತೇಳಿ ಎಂಜಾಯ್ ಮಾಡ್ತೀವಿ.
ಹ್ಮ್
ಇದೇ ತರ ಒಂದು ಏರ್ ಶೋ ಅಬುಧಾಬಿಯಲ್ಲಿ ನಡೀತು ಕೆಲವು ವರ್ಷಗಳ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಬುಧಾಬಿಯಲ್ಲೂ ಅಷ್ಟೇ, ಮೇಲೆ ಜನಗಳು ಆನಂದಿಸ್ತಿರ್ತಾರೆ ಏರ್ ಶೋವನ್ನ. ಕೆಳಗಡೆ ಪೆವಿಲಿಯನ್ಗಳಲ್ಲಿ ಬಿಲಿಯನ್ ಡಾಲರ್ಗಳ ಒಂದು ವ್ಯವಹಾರ ನಡೆಯುತ್ತೆ.
ಹ್ಮ್ ಓ ಓಕೆ.
ಡ್ರೋನ್ಗಳಾಗ್ಲಿ, ವೆಪನ್ ಸಿಸ್ಟಮ್ಗಳಾಗ್ಲಿ, ನ್ಯೂ ಏರೋಪ್ಲೇನ್ಗಳಾಗ್ಲಿ.
ಹ್ಮ್
ಅದರಲ್ಲಿ ಒಂದು ಭಾರತೀಯ ಒಂದು ಸ್ಟಾಲ್ ಇತ್ತು, ಅದು ಬ್ರಹ್ಮೋಸ್ ಸ್ಟಾಲ್.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ ಶಿವನಾಥನ್ ಪಿಳ್ಳೆ ಅನ್ನೋರ್ಗೆ ಬ್ರಹ್ಮೋಸ್ ಜನಕ ಅಂತ ಹೇಳ್ತಾರೆ. ಬ್ರಹ್ಮೋಸ್ ಏನು ಅಂದ್ರೆ ಬ್ರಹ್ಮಪುತ್ರ ಮತ್ತೆ ಮಾಸ್ಕೋ, ಇವು ಭಾರತ ಮತ್ತು ರಷ್ಯಾದ ಎರಡು ನದಿಗಳು. ಹಾಗಾಗಿ ಬ್ರಹ್ಮೋಸ್ ಜಂಟಿ ಕಾರ್ಯಾಚರಣೆಯಲ್ಲಿ ಇದನ್ನ ಉತ್ಪಾದಿಸಿದ್ರು. ಅದರ ಪಿತಾಮಹ ಅಂದ್ರೆ ಸ್ಥಾಪಕ ನಮ್ಮ ಕೇರಳದ ವಿಜ್ಞಾನಿ ಪಿಳ್ಳೈ ಅಂತೇಳಿ. ಅವರು ಆ ಮಳಿಗೆಯಲ್ಲಿ ಕುತ್ಕೊಂಡಿದ್ರು. ಅಲ್ಲಿಗೆ ಒಬ್ಬ ಪಾಕಿಸ್ತಾನಿ ಜನರಲ್ ಬರ್ತಾನೆ. ಅವನು ನೋಡ್ತಾನೆ ಏನು ಎಲ್ಲ ಟೆಕ್ನಿಕಲ್ ಸ್ಪೆಸಿಫಿಕೇಶನ್. ಅವಾಗ ಕೇಳ್ತಾನೆ, doctor will you sell this BrahMos to Pakistan ಅಂತ ಹೇಳ್ತಾರೆ. ಅವ್ರು ಕೂಲಾಗಿ ಹೇಳ್ತಾರೆ, no no no, for Pakistan it is free of cost, ನಾವು ನಿಮಗೆ ಫ್ರೀಯಾಗಿ ಕಳ್ಸ್ಕೊಡ್ತೀವಿ ಅಂತೇಳಿ ಆಪರೇಷನ್ ಸಿಂಧೂರದಲ್ಲಿ ಹತ್ತೊಂಬತ್ತು ಬ್ರಹ್ಮೋಸ್ಗಳನ್ನ ನಾವು ಫ್ರೀಯಾಗಿ ಕಳ್ಸ್ಕೊಟ್ವಿ.
ಫ್ರೀಯಾಗಿ ಕೊಡ್ತೀವಿ
ನಾವು missile is a missile,
ಹ್ಮ್
अल्लाह उधर जाके फट गया, ऐसे फट गया कि अंडरग्राउंड में जाके एयर कंडीशन का vent through and underground entry gate ಅಲ್ಲಿ ಹೋಗಿ ಹೊಡೆದು ಅಲ್ಲಿದ್ದವರು ಒಳಗಿದ್ದವರೆಲ್ಲ ಎಲ್ಲ ರಡಾರ್ಗಳು, ಅದೊಂದು ದೊಡ್ಡ ಕಂಟ್ರೋಲ್ ನಿಯಂತ್ರಣ ಕೇಂದ್ರ, where it is believed that even Americans ಹೊರಟೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಒಳಗೆ ಹೋಗಿ ಏರ್ ಕಂಡೀಷನ್ ವೆಂಟ್ ಒಳಗಡೆ ಹೋಗಿ ಅಲ್ಲಿ ಫಟ್ ಗಯಾ, ಅಲ್ಲಿದ್ದವರೆಲ್ಲ they were cooked. It became Operation Sindoor to Operation Tandoor.
Hmm hmm
So nobody was expecting that BrahMos will be so accurately entering the air condition and duct and gate.
Hmm hmm hmm
So ಅಂತ ಒಂದು ಕಾರ್ಯಾಚರಣೆಯನ್ನ ನಾವು ಮಾಡಕ್ಕೆ ಪ್ರಾರಂಭ. ಅದಕ್ಕಿಂತ ಮುಂಚೆ ಏನಾಯ್ತು ಅಂದ್ರೆ ನೋಡಿ, ಆ ಬೆಂಗಳೂರಿಂದ ಒಂದು ಇನ್ನೂರು ಕಿಲೋಮೀಟರ್ ಚಿತ್ರದುರ್ಗ ಅಂತ ಇದೆ.
ಹ್ಮ್.
ಚಿತ್ರದುರ್ಗದಲ್ಲಿ ಒಂದು ಏರೋನಾಟಿಕಲ್ ಟ್ರೈನಿಂಗ್ ರೇಂಜ್ ಅಂತ ಇದೆ.
ಹ್ಮ್.
ಈಗ ಅಲ್ಲಿ ಡ್ರೋನ್ಗಳ ಒಂದು ಪ್ರಯೋಗ ಹಾರಾಟ ನಡೆಯುತ್ತೆ, ರೀಯೂಸಬಲ್ ಎಂಟ್ರಿ ವೆಹಿಕಲ್ಗಳ ಪ್ರಯೋಗ ನಡೆಯುತ್ತೆ. ಘಾತಕ್ ಅನ್ನೋ ಇನ್ನೊಂದು ನಾವು ಮುನ್ ಭವಿಷ್ಯತ್ತಿನಲ್ಲಿ ತಯಾರು ಮಾಡೋ ಒಂದು ದೊಡ್ಡ ಬಹಳ ದೊಡ್ಡ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಅದರ ಪ್ರಯೋಗ ಎಲ್ಲ ನಡೆಯುತ್ತೆ. ಕೆಲವೇ ತಿಂಗಳುಗಳಲ್ಲಿ, ಮುಂಬರುವ ಕೆಲವೇ ತಿಂಗಳುಗಳಲ್ಲಿ ಅಲ್ಲೊಂದು ದೊಡ್ಡ ರೇಡಾರ್ ಅನ್ನ ಸ್ಥಾಪಿಸ್ತಾರೆ. ಅದು four thousand kilometer around Chitradurga it will detect anything that is flying. ಅಲ್ಲೊಂದು ಚಮತ್ಕಾರ ಏನು ಆಯ್ತು ಅಂದ್ರೆ, ಅಲ್ಲಿ ಒಂದು ಬ್ಯಾನ್ಶಿ ಜೆಟ್ ಏಟ್ ಅಂತೇಳಿ ಒಂದು ಸಣ್ಣ ಪುಟ್ಟ, ಅದು ಯುದ್ಧ ವಿಮಾನ ಅಂತಾನೂ ಹೇಳೋಕ್ಕಾಗಲ್ಲ, ಬಟ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ಆ ಆ ಒಂದು ಬನ್ಶಿ ಜೆಟ್ ಅನ್ನು ನಾವ್ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ, ಈಗ ನೋಡಿ ಹೋದ್ ತಿಂಗಳು ನಿರ್ಭಯ ಅನ್ನೋ ಒಂದು ಮಿಸೈಲ್ ಅನ್ನ ಟೆಸ್ಟ್ ಮಾಡಿದ್ರು. ಈ ಮಿಸೈಲ್ಗಳೆಲ್ಲ ಟೆಸ್ಟ್ ಮಾಡೋದು ಬಂಗಾಲ ಕೊಲ್ಲಿ ಮೇಲೆ.
ಬಂಗಾಳ ಕೊಲ್ಲಿಯಲ್ಲಿ ಬಲಾಸೂರ್ ಅಂತ ಒರಿಸ್ಸಾದಲ್ಲಿ ಒಂದಿದೆ, ಸೂರ್ಯಲಂಕಾ ಅಂತ ಆಂಧ್ರ ಪ್ರದೇಶದಲ್ಲಿ. ಈ ಎರಡು ಮಿಸೈಲ್ ಟೆಸ್ಟಿಂಗ್ ರೇಂಜ್ಗಳಿಂದ ಈ ಮಿಸೈಲ್ಗಳನ್ನ ಹಾರಿಸೋಕ್ಕಿಂತ ಮುಂಚೆ ಈ ಬನ್ಶಿ ಜೆಟ್ ಅನ್ನ ಹಾರಿಸ್ತಾರೆ. ಅದಕ್ಕೊಂದು ಜೆಟ್ ಇಂಜಿನ್ ಇರುತ್ತೆ, ಅದು ಮೂವತ್ ಸಾವಿರದ ಅಡಿವರೆಗೂ ಹೋಗುತ್ತೆ. ಆಮೇಲೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಸ್ಪೀಡ್ ಬರುತ್ತೆ. ಇದರ ಲೈಫ್ ಇರೋದೇ ನಲವತ್ತೈದು ನಿಮಿಷ. ಅಷ್ಟರಲ್ಲಿ ಈ ಮಿಸೈಲ್ಗಳು ಅದನ್ನ ಹೊಡೆದಾಕ್ಬೇಕು. ಇದು ಪುಟ್ಟದೊಂದು ಕಾಣೋದೇ ಇಲ್ಲ, ಕಣ್ಣಿಗೆ ಕಾಣಲ್ಲ. ಆದ್ರೆ ರೆಡಾರ್ ಅಲ್ಲಿ ಏನ್ ಹಿಂಗೆ ಕಾಣುತ್ತೆ ಅಂದ್ರೆ ಒಂದು ಯುದ್ಧ ವಿಮಾನದ ತರ ಕಾಣುತ್ತೆ. That is what is called R C S, radar cross section ಅಂತೇಳಿ. ಅದು ಯುದ್ಧ ವಿಮಾನಗಳ ತರ ಕಾಣಿದಾಗ, ಅದೇ ಗಾತ್ರ ಕಾಣಾಗ ಈ ಮಿಸೈಲ್ಗಳನ್ನ ಎಕ್ಸ್ಪೆರಿಮೆಂಟ್ ಹಾರಿಸ ಹಾರಿಸ್ತಾರೆ. Then that missile will go and hit that. ಅವಾಗ missile is successful, but that is gone, that Banshee is gone. ಅಕಸ್ಮಾತ್ ಮಿಸೈಲ್ ಮಿಸ್ ಆಯ್ತು ಅಂದ್ರೆ that will go into self destruction mode. ಕೈ ಸಿಗಲ್ಲ, ಅದು ಅದೇ ಅದಕ್ಕೆ ಅದಕ್ಕಷ್ಟೇ ಸ್ಫೋಟಗೊಂಡ್ಬಿಡುತ್ತೆ. ಸೊ ಚಿತ್ರದುರ್ಗದಲ್ಲಿ ಏನ್ ಮಾಡಿದ್ರು, ಈ ಆಪರೇಷನ್ ಸಿಂಧೂರ್ ಆಗೋಕ್ಕಿಂತ ಮುಂಚೆ ಈ ಇದ್ರೊಳಗೆ ಎಷ್ಟು ಇದನ್ನ ಟೆಕ್ನಿಕಲ್ ನಮ್ಮ ಡಿ ಆರ್ ಡಿ ಒ ವಿಜ್ಞಾನಿಗಳು ಮಾಡಿದ್ರು ಅಂದ್ರೆ, ಇದು ಇದ್ರೊಳಗಡೆ ರಫೇಲ್ ವಿಮಾನ ಕಾಣೋ ಹಾಗೆ, ಸು ತರ್ಟಿ ವಿಮಾನ ಕಾಣೋ ಹಾಗೆ ಅದನ್ನ ಟಿಂಕರ್ ಮಾಡಿ. ಸೊ ಇವನ್ನೆಲ್ಲ ರಹಸ್ಯವಾಗಿ ಪಂಜಾಬ್, ಗುಜರಾತ್ ಮತ್ತು ರಾಜಸ್ಥಾನದ ಗಡಿ ಪ್ರದೇಶಕ್ಕೆ ತಗೊಂಡೋದ್ರು. ನಿಮಗೆ ನೆನಪಿರ್ಬೋದು, ಐದನೇ ತಾರೀಕು, ಮೇ ಐದನೇ ತಾರೀಕು ಆಪರೇಷನ್ ಅಭ್ಯಾಸ್ ಅಂತ ಹೇಳಿ ಒಂದು ಇಡೀ ದೇಶದಾದ್ಯಂತ ಕರ್ನಾಟಕದಲ್ಲೂ ಒಂದ್ ಮೂರು ಟಾರ್ಗೆಟ್ ಇಟ್ಕೊಂಡಿದ್ರು. ಒಂದು ಇಲ್ಲೇ ನಿಮ್ಮ ಮಂಗಳೂರು ಹತ್ರ ಒಂದು ಕೈಗಾ ಅಂತ ಇದೆಯಲ್ಲ, ಕೈಗಾ ಅಣುಸ್ಥಾವರ, ರಾಯಚೂರಿನ thermal power plant, Bangalore itself, Bangalore city itself. So ಇದು ಏನಾಯ್ತು ಅಂದ್ರೆ, ಈ ನಾಗರಿಕ ರಕ್ಷಣಾ ವ್ಯವಸ್ಥೆ, ಸಿವಿಲ್ ಡಿಫೆನ್ಸ್ ಅಂತ ಏನ್ ಹೇಳ್ತೀವಲ್ಲ ಅದು, ಮತ್ತೆ ಮಿಲಿಟರಿ, ಇವುಗಳ ಒಂದು ಇಂಟರಾಕ್ಷನ್ಗೆ ಅಭ್ಯಾಸ ಒಂದಿಷ್ಟು ರಿಹರ್ಸಲ್ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಆದ್ರೆ ಅವತ್ತೇ ರಾತ್ರಿ ಏನಾಯ್ತು ಅಂದ್ರೆ, ಆರು ಗುಜರಾತ್ ಇಂದ, ಆರು ರಾಜಸ್ಥಾನದಿಂದ, ಆರು ಇನ್ನೊಂದು ಸೆಕ್ಟರ್, ಒಟ್ಟು ಮೂರು ಸೆಕ್ಟರ್ಗಳಿದಾವೆ, ಅಲ್ಲಿಂದ ಈ ಆರು ಬನ್ಶಿ ಜೆಟ್ಗಳು ಬಂದು ಪಾಕಿಸ್ತಾನದ ಗಡಿ ಪ್ರವೇಶ ಮಾಡಿದ್ರು. ಆವಾಗ ಗಡಿ ಪ್ರವೇಶ ಮಾಡಿದ ಕೂಡಲೇ ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದಂಗೆ ಪ್ಯಾನಿಕ್ ಪ್ಯಾನಿಕ್ ಶುರುವಾಯ್ತು. ಎಲ್ಲ India is come attacking attacking ಅಂತೇಳಿ ಎಷ್ಟು ಹದ್ನಾಲ್ಕು ಹದಿನಾರು ಏಳು ಕಾಣ್ತಾ ಇದಾವೆ ವಿಮಾನಗಳು ಅಂತೇಳಿ ಅವರ ಮಿಸೈಲ್ ಸೈಟ್ಗಳು ಮತ್ತೆ ರೆಡಾರ್ಗಳು ಎಲ್ಲ ಓಪನ್ ಆಗ್ಬಿಟ್ಟು. ಆ ಓಪನ್ ಆದ ಕೂಡಲೇ ಈ ಮಿಸೈಲ್, ಈ ನಮ್ಮ ಬನ್ಶಿ ಜೆಟ್ಗಳು ಏನದು ಅದರಲ್ಲಿ ದಕ್ಷಿಣಕ್ಕೆ ಎಳ್ಕೊಂಡು ಹೋಗ್ಬಿಟ್ಟು ಅವ್ರನ್ನೆಲ್ಲ.
ಹ್ಮ್.
ಅಲ್ಲಿ ಪಾಕಿಸ್ತಾನದಲ್ಲಿ ಜಂಕ್ ಟೆನ್ ಮತ್ತೆ ಜಾಯಿಂಟ್ ಫೇಲ್ಯೂರ್ ಸೆವೆಂಟೀನ್ ಅಂತ ಎರಡು ವಿಮಾನಗಳಿದೆ, ಜೆ ಟೆನ್ ಮತ್ತೆ ಜೆ ಸೆವೆಂಟೀನ್ ಅಂತ.
ಹ್ಮ್.
ಬಟ್ ನಾವು ಕರೆಯೋದು ಜಂಕ್ ಟೆನ್ ಮತ್ತೆ ಜಾಯಿಂಟ್ ಫೇಲ್ಯೂರ್ ಸೆವೆಂಟೀನ್ ಅಂತ ಹೇಳಿ.
ಹ್ಮ್. ಸರಿ.
ಅವ್ರನ್ನ ಸ್ಕ್ರಾಂಬಲ್ ಮಾಡ್ಬಿಟ್ಟು ಅವು ಇವರಿಂದ ಹೋಗ್ಬಿಟ್ಟು ಈ ಮಾಯಾಸ್ತ್ರ ಏನು ಅವ್ರನ್ನ ಎಳ್ಕೊಂಡು ಹೋಗ್ಬಿಡ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗೊತ್ತಾಗ್ಲಿಲ್ಲ ಅವಕ್ಕೆ ಇವ್ರು ರಿಯಲ್ ಏರ್ಕ್ರಾಫ್ಟ್ ಏನು ಮೋಸ ಮಾಡ್ತಿದಾರೆ ಅಂತ.
ಫೇಕ್ ಇದೆ ಹೌದು ಹೌದು ಹೌದು. ಹ್ಮ್.
So when they went straight, ಆದ್ರೆ ಹಿಂದ್ಗಡೆ ಬಂತು ಭಾರತೀಯ ವಾಯುಸೇನೆಯ ದಾಳಿ.
ಹ್ಮ್ ಹ್ಮ್.
ಆವಾಗ ರುದ್ರಂ ಅಂತೇಳಿ ಒಂದು ಆಂಟಿ ರೇಡಿಯೇಷನ್, ಎಲ್ಲೆಲ್ಲಿ ಅವರು ಮಿಸೈಲ್ಗಳು ಓಪನ್ ಆದ್ವು, ರೆಡಾರ್ಗಳು ಓಪನ್ ಆದ್ವು, ಅದನ್ನ ಹುಡುಕಿ ಹುಡುಕಿ ಹೊಡೆದ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅವೆಲ್ಲ most of the Pakistani radars were Chinese made.
Hmm hmm.
Chinese mall ಗೊತ್ತಲ್ಲ, ಚಲೇತು ಚಾಂದ್ ತಕ್ ನೈತು ಶಾಮ್ ತಕ್,
ಹಾ. ಓ ಹ್ಮ್.
ಹಂಗೆ ಹೊಡೆದಾಕ್ಬಿಟ್ರು. ಆಮೇಲೆ ಸುಮ್ಮನಾಗ್ಬಿಟ್ರು.
ಹ್ಮ್.
ಆವಾಗ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ನಿಜವಾದ ದಾಳಿ ಪ್ರಾರಂಭ ಆಗಿದೆ.
ಓ ಓ ಹ್ಮ್.
ಭಾರತೀಯ ವಾಯುಸೇನೆಯ ಧ್ಯೇಯವಾಕ್ಯ ಏನು ಅಂದ್ರೆ ನಭಸ್ಪರ್ಶ ದೀಪ್ತಂ ಅನೇಕ ವರ್ಣಂ ಅಂತೇಳಿ. ಇದು ಭಗವದ್ಗೀತೆಯ
ಓ ಹ್ಮ್. ಒಂದು ಸಾಲು.
ಹತ್ತೊಂಬತ್ತನೇ ಚಾಪ್ಟರ್ನ ಇಪ್ಪತ್ನಾಲ್ಕನೇ ಶ್ಲೋಕ.
ಹ್ಮ್. ಹ್ಮ್.
ಭಗವಂತನ ವಿರಾಟ ರೂಪವನ್ನು ವರ್ಣಿಸು, ವಿಶ್ವರೂಪವನ್ನು ವರ್ಣಿಸೋಕೆ.
ಹ್ಮ್ ಹ್ಮ್.
You are touching the sky with glory
oh. Hmm.
in so many different avatars.
Hmm.
ನಭಸ್ಪರ್ಶ ದೀಪ್ತಂ ಅನೇಕ ವರ್ಣಂ ಅಂತೇಳಿ.
ಓ ಓಕೆ.
ಅದು ಭಾರತೀಯ ವಾಯುಸೇನೆಯ ಧ್ಯೇಯವಾಕ್ಯ. ಇದು ಕೇವಲ ಇಪ್ಪತ್ತೆರಡು ನಿಮಿಷದಲ್ಲಿ ಅವರ ಭಯೋತ್ಪಾದಕ ತಾಣಗಳು ಏನಿದ್ವು ಅವನ್ನ ಧ್ವಂಸ ಮಾಡ್ಬಿಟ್ರು.
ಹ್ಮ್. ಹ್ಮ್. ಹ್ಮ್ ಓಕೆ ಹಾ.
ಇವರೆಲ್ಲ ಬಚ್ಚಿಟ್ಕೊಂಡಿದ್ದಲ್ಲಿ ಮಸೀದಿಗಳಲ್ಲಿ, ಮದ್ರಾಸಗಳಲ್ಲಿ, ಹಜರತ್ಗಳೇ ಅದು ಇದು ಅಂತೇಳಿ ಒಟ್ಟು ನಮ್ಮ ಅಂದಾಜಿನ ಪ್ರಕಾರ ನೂರು ಜನ ಅಲ್ಲಿಗೆ ಮಟಾಶಾಗಿ ಹೋಗ್ಬಿಟ್ರು.
ಹ್ಮ್. ಹ್ಮ್.
ಇದು ಮೊದಲನೇ ಹಂತ.
ಓಕೆ.